ಇದು ದೊಡ್ಡ ಪ್ರಮಾಣದ ನೇತೃತ್ವ ತಗೊಂಡು ಹೋರಾಟಕ್ಕೆ ನೀವು ಇಳಿಲಿಲ್ಲ. ಬಳ್ಳಾರಿಯಿಂದ ಬೆಂಗಳೂರು ವಿಧಾನಸೌಧಕ್ಕೆ ನೀವು ದೊಡ್ಡ ಪ್ರಮಾಣದ ಚಳವಳಿ ಮಾಡ್ಬೋದಾಗಿತ್ತು.
ಅಲ್ಲ ಅಲ್ಲ, ಇದು ನಾವು
ಇದರಿಂದ ನಿಮ್ಮ ಪಕ್ಷದ ವರ್ಚಸ್ಸು ಹೆಚ್ಚುತ್ತಾ ಇತ್ತು, ಶ್ರೀರಾಮುಲು ವರ್ಚಸ್ಸು ಹೆಚ್ಚುತ್ತಾ ಇತ್ತು.
ಅಲ್ಲ ನೋಡ್ರಿ, ರಾಮುಲವರು ಯಾವತ್ತು ಅಲ್ರಿ ನೋಡ್ರಿ
ಇದು ಮೆಸೇಜ್ ಏನಾಯಿತು ಅಂದರೆ ಆ ಕಮ್ಯುನಿಟಿ ಒಂದೇ ಸಂದರ್ಭ ಬಂದಾಗ ಇವರು ಇನ್ವಾಲ್ವ್ ಆಗಿ ಒಳಗಡೆ ಇದಾಗ್ಬಿಡ್ತಾರೆ ಅಂತ ಒಂದು ಮೆಸೇಜ್ ಹೋಯ್ತಲ್ಲ,
ನೋಡ್ರಿ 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 ಸರ್, ನೋಡಿ ಸರ್, ನಾನು ಇದ್ರ ವಿಚಾರ ಒಂದೇ ಅಲ್ಲ. ಯಾಕಂದರೆ ಇವತ್ತು ನನ್ನ ರಾಮುಲವರು ಇವತ್ತಿನ ಮನುಷ್ಯ ಅಲ್ಲ, 30 ವರ್ಷಗಳ ಕಾಲ ನಿಮ್ಮ ಜೊತೆಲೇ ನಾನು ಬೆಳೆದಂಥವನು, ನಿಮ್ಮ ಜೊತೆಲೇ ಒಡನಾಟ ಇಟ್ಕೊಂಡಿರುವಂಥವನು, ವಿಶೇಷವಾಗಿ ಬಳ್ಳಾರಿ ಬಗ್ಗೆ ನನಗೆ ಪ್ರೀತಿ ಇದ್ದಂಥವನು, ಜೊತೆಲಿ ಈ ಸಮುದಾಯದ ಬಗ್ಗೆ ಕೂಡ ಪ್ರೀತಿ ಇದ್ದಂಥವ್ನು. ನಾನು ಅಧಿಕಾರದಲ್ಲಿದ್ದಂಥ ಟೈಮಲ್ಲಿ ವಾಲ್ಮೀಕಿ ಜಯಂತಿ ಇಟ್ಕೊಂಡು ಮೀಸಲಾತಿ ತನಕ ಇವತ್ತು ಎಲ್ಲ ವಿಚಾರಗಳಲ್ಲಿ 1 to 9, 1 to 9, 10 ಅಲ್ಲ 1 to 9 ತನಕ ಕೂಡ ರಾಮುಲವರೇ ಮಾಡಿರೋಂಥದ್ದು, BJPನೇ ಮಾಡಿ.
ಇದರಲ್ಲಿ ಯಾಕೆ ಮಾಡಲಿಲ್ಲ?
ನಾನು ಇವತ್ತು ಈ ವಿಚಾರ ಬಂದಂಥ ಟೈಮಲ್ಲಿ ನಾನು ಹೋರಾಟಗಳು ಇಡೀ ಮೈಸೂರು ತನಕ, ಬೆಂಗಳೂರಿನಿಂದ ಮೈಸೂರು ತನಕ ಪಾದಯಾತ್ರೆ ಮಾಡಿದ್ದೀನಿ. 2 ದಿನಗಳ ಕಾಲ ಜಿಲ್ಲಾಧಿಕಾರಿಗಳ ಕಚೇರಿ ಹತ್ರ ಉಪವಾಸ ಅಹೋರಾತ್ರಿ ಧರಣಿ ಮಾಡಿದ್ದೀನಿ. ಆಮೇಲೆ ಎಲ್ಲ ಪ್ರಮುಖರೆಲ್ಲ ಕೂಡ ಕರೆದು ಎಲ್ಲರನ್ನೂ ಕೂಡ ಇವತ್ತು ಬೆಳಗಾಂದಲ್ಲಿ ಮೀಟಿಂಗ್ ಮಾಡಿದ್ದೀನಿ, ಆ ಕಡೆ ರಾಯಚೂರು ಕಡೆ ಮೀಟಿಂಗ್ ಮಾಡಿದ್ದೀನಿ, ಬೆಂಗಳೂರು ಕಡೆ ಮೀಟಿಂಗ್ ಮಾಡಿದ್ದೀನಿ. ನನ್ನ ಪ್ರಯತ್ನ ಶಕ್ತಿ ಮೀರಿ ಮಾಡ್ತೀನಿ. ನಂದು ಒಂದೇ, ಈ ಸಮುದಾಯಕ್ಕೆ ಅನ್ಯಾಯ ಆದಂಥ ಟೈಮಲ್ಲಿ ರಕ್ತ ಸಂಬಂಧಿಕರಾಗಿರ್ಬೋದು, ನನ್ನ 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 ಕಳ್ಳು ಬಳ್ಳ ಆಗಿರ್ಬೋದು, ಯಾರೇ ಆಗಿರ್ಬೋದು, ಇವತ್ತು ಈ ಸಮುದಾಯಕ್ಕೆ ಅನ್ಯಾಯ ಆದಂಥ ಟೈಮಲ್ಲಿ ಸುಮ್ಮನೆ ಅಂತ ಇವತ್ತು ಕೂಡಲ್ಲ, ಕೂಡೋದು ಕೂಡ ಇಲ್ಲ ಸರ್.
ಆಮೇಲೆ ಮೊನ್ನೆ ಗುಲ್ಬರ್ಗದಲ್ಲಿ ಸಚಿವ ಸಂಪುಟ ಸಭೆ ಆಯಿತು, ವಿಶೇಷ ಸಭೆ ಆಯಿತು. ಇಡೀ ದುಡ್ಡೆಲ್ಲ ಪ್ರಿಯಾಂಕ ಖರ್ಗೆ ಕ್ಷೇತ್ರಕ್ಕೆ, ಯಾದಗಿರಿಗೆ, ಬೀದರ್ಗೆ ಹೋಯ್ತು.
ಗುಲ್ಬರ್ಗ, ಬೀದರ್, ಯಾದಗಿರಿ.
ಬಳ್ಳಾರಿಗೆ ದುಡ್ಡೇ ಬರಲಿಲ್ಲ.
ಬರೀ 10 ಕೋಟಿ, 11,600 ಕೋಟಿಯಲ್ಲಿ ಬರೀ 10 ಕೋಟಿ.
ಬರೀ 10 ಕೋಟಿ ಕೊಡ್ತಾರೆ. ಆಮೇಲೆ BJP ಪ್ರತಿಪಕ್ಷವಾಗಿ ಒಂದು ದೊಡ್ಡ ಚಳವಳಿನೇ ಮಾಡಲಿಲ್ಲ, ಇವತ್ತಿಗೂ ಧ್ವನಿ ಎತ್ತಲಿಲ್ಲ ನೀವು.
ಇನ್ನು ಬಹುಶಃ ಕಲ್ಯಾಣ ಕರ್ನಾಟಕದಲ್ಲಿ ಆದ ಸೋಲಿನಿಂದ ಹೊರಗೆ ಬಂದಿಲ್ಲ ಏನು BJP ಅವರು.
ಅಲ್ಲ, ಅದಲ್ಲ ಪ್ರಶ್ನೆ.
5ಕ್ಕೆ 5 ಸೋಲ್ಸ್ಬಿಟ್ರು.
ಈಗ ನಾವು ಜಿಲ್ಲೆಯ ಪ್ರಗತಿ ಬಗ್ಗೆನೂ ಮಾತಾಡ್ಬೇಕಲ್ಲ, ಬರೀ ರಾಜಕೀಯದಿಂದ ಮಾಡೋದಕ್ಕೇನೆ ನೀವೆಲ್ಲ ಇರೋದ ಈ ಜಿಲ್ಲೆಯಲ್ಲಿ?
ಅಲ್ಲ ಸರ್, ಹಂಗಲ್ಲ ಇವತ್ತು ಅಲ್ಲ, ಪ್ರಗತಿ ವಿಚಾರದಲ್ಲಿ ಇವತ್ತು ಅವ್ರು ಏನನ್ನ ಸ್ವಲ್ಪ ಏನನ್ನ ಮೌಲ್ಯಗಳನ್ನಂಥದ್ದಿದ್ರೆ ಅಭಿವೃದ್ಧಿ ಇಲ್ಲ ಇಲ್ಲ, ನಾನು ಹೇಳ್ತೇನೆ, ನಾನು ಏನೇನು ಹೇಳ್ತಾ ಇದ್ದೀನಿ, ನಾವು ಕೊಟ್ಟಂಥ ಏರ್ಪೋರ್ಟ್ಗಳು ಏನು ಸರ್, ಈ ಕಲ್ಯಾಣ ಕರ್ನಾಟಕಕ್ಕೆ ಸುಮಾರು ಆ ಥರ 3,000 ಕೋಟಿನ 5,000 ಕೋಟಿನ ಕೊಟ್ಟಿದ್ವಿ.
ಜಿಲ್ಲೆಯ ಪ್ರಗತಿ ಬೇಡವಾ ನಿಮಗೆ? ಅವ್ರು ಇಲ್ಲ ಸರ್, ನೀವು ಪ್ರತಿಪಕ್ಷವಾಗಿ ನೀವೇನು ಮಾಡ್ತೀರಿ
ಮೂರು ಸರ್, ನೀವಿದ್ದಾಗ 3.
3000, 3000, 3000.
ನನ್ನ 3,000 ಕ್ರೋರ್ಸ್ ಕೊಟ್ಟಿದ್ವಿ. ಈ 3,000 ಕ್ರೋರ್ಸ್ ಕೂಡ ಖರ್ಚು ಮಾಡೋಕೆ ಆಗಲಿಲ್ಲ ಅವ್ರಿಗೆ. ಯಾಕಂದ್ರೆ ಇವತ್ತು ಏನಂತ ಹೇಳಿದ್ರಿನ ಏನಂತಾರಲ್ಲ ಸರ್, ಯಾ ಯಾ ಈ ಈ ಕಿವುಡ್ರ ಮುಂದೆ ಶಂಕು ಉದ್ದೆ ಅಂತ ಅಂತಾರೆ ನೋಡ್ರಿ.
ಕಿನ್ನಿ
ಹಾಂ ಏನು ಸರ್,
ದೊಡ್ಡ ಮುಂದೆ ಕಿನ್ನರಿ ಬಾರಿಸ್ದಂಗ.
ಹಾಂ ಹಂಗಾಗುತ್ತೆ. ಯಾಕಂದರೆ ಪರಿಸ್ಥಿತಿ ಏನಂತ ಹೇಳಿದ್ರೆ ಎಷ್ಟೇ ದೇಹಿ ಅಂದೇಳಿ ಪರಿಪರಿಯಾಗಿ ಬೇಡ್ಕೊಂಡು ಸರ್, ಇವತ್ತೆಲ್ಲ ಪರಿಪರಿಯಾಗಿ ಬೇಡ್ಕೊಂತೀವಿ.
ಸರ್? ಅದು ಏನಿದ್ರು ಕೂಡ ಒಂದು
ಸರ್, ಈಗ ಅದಕ್ಕೆ
ನಾ
ಸರ್ ಒಂದು ನೀವು ಪರಿಪರಿಯಾಗಿ ಬೇಡಿಕೊಳ್ಳೋದು ಬೇರೆ, ಒಂದು ಧ್ವನಿ ಎತ್ತೋದು ಬೇರೆ.
5,000 ಮಾಡಿದಾರ ಅವರು.
ಖಂಡಿತ
ಅಟ್ಲೀಸ್ಟ್ ನೀವು ಬಳ್ಳಾರಿಯವರಾಗಿ ಇದ್ರ ಫಾಲೋಅಪ್ ಇರ್ಬೇಕಾಗಿತ್ತಲ್ಲ. ನೀವು ಅಟ್ಲೀಸ್ಟ್ ಬೆಂಗಳೂರಲ್ಲೇ ಒಂದು ಪ್ರೆಸ್ ಮೀಟ್ ಮಾಡಿ ಇದಿಷ್ಟು ದುಡ್ಡು ಸಚಿವ ಸಂಪುಟದಲ್ಲಿ ಇಟ್ಟಿದ್ದಾರೆ, ಮೂರೇ ಜಿಲ್ಲೆಗೆ ಇದು ಭಾಗಶಃ 70% ಅವ್ರಿಗೆ ಹೋಗೈತೆ, ಬಳ್ಳಾರಿಯವ್ರು ಏನು ಮಾಡಿವಿ ಅಂತ ಕೇಳ್ಬೋದಾಗಿತ್ತು.
ಇಲ್ಲ, ಖಂಡಿತ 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 ನೋಡಿ ಸರ್, ಸರ್ ಇವಾಗೆಲ್ಲ ಸರ್ ಇವಾಗ ಇವರೆಲ್ಲ ಕೂಡ ತುಕಾರಾಮ್ ಅವರು ಹಿಡ್ಕೊಂಡು, ಸಂಸದರು ಹಿಡ್ಕೊಂಡು ಎಲ್ಲರಿಗೂ ಲಕ್ಕಿ ಡಿಪ್ ಮೇಲೆ ಗೆದ್ದಂಥವ್ರು ಸರ್.
ನೀವು ರಾಜ್ಯ ನಾಯಕರಾಗಿ ಬೆಂಗಳೂರಲ್ಲಿ ಒಂದು ಸುದ್ದಿಗೋಷ್ಠಿ ಮಾಡ್ಬೋದಾಗಿತ್ತು.
ಈ ಲಕ್ಕಿ ಡಿಪ್ ಮೇಲೆ ಗೆದ್ದಂಥವ್ರಿಗೆ ಅವ್ರು ಏನು ಕಳ್ಕೊಳ್ಳಿ ಇರ್ತಾರೆ ಸರ್? ಅವ್ರಿಗೇನು ಕಮಿಟ್ಮೆಂಟ್ ಇಲ್ಲ.
ಅಲ್ಲಿ ನಿಮ್ಮ ಪಾತ್ರ ಏನಿರುತ್ತೆ?
ಇಲ್ಲ ಸರ್, ಅದು ಪಾತ್ರ MLAಗಳ ಪಾತ್ರ ಇದು.
ನಮ್ಮ ಅಲ್ಲ,
ಅವ್ರ ಪಾತ್ರ ಜನ
ನಮ್ಮದೇ ಸರ್,
ಸರ್, ಅದು MPದು
ತೋರಿಸ್ತಾರ ಸಂದರ್ಭ ಬಂದಾಗ.
ನಾವು ಖಂಡಿತ ಎಲ್ಲ ನಮ್ಮ
ಆಯ್ತು, MLAಗಳ ಪಾತ್ರ ಇದು.
ಪ್ರತಿಪಕ್ಷವಾಗಿ ನೀವೇನ್ ಮಾಡ್ತಿದ್ದೀರಿ?
ನಿಮ್ಮವರು ಗೆದ್ದಿದ್ದಾರೆ.
100%
ಅಂದ್ರೆ ಪಕ್ಷದ
ಅನೇಕ ಕಡೆ ವಿರೋಧ ಮಾಡಿದ್ದೀರಲ್ಲ,
ಮುಂದಿನ ಅಲ್ಲ, ಮುಂದಿನ ಅಲ್ಲ
ಸಾಂಕೇತಿಕ ಹೋರಾಟಕ್ಕೆ ಸೀಮಿತ
ಅದು ವಿರೋಧ ಮಾಡಿಲ್ಲ.
ಅಲ್ಲ ವಿರೋಧ ಸರ್, ಮುಂದಕ್ಕೂ ಕೂಡ 100% ಇದ್ರ ಬಗ್ಗೆ ದೊಡ್ಡವಾದಂಥ ಹೋರಾಟ ಮಾಡೇ ಮಾಡ್ತೀವಿ.
ಆಗ್ತಿದ್ದೀರಾ ಆಗ್ಲಿ, ಏನ್ ಮಾಡ್ತಿದ್ದೀರಿ ಬಳ್ಳಾರಿಯಲ್ಲಿ?
ಇಲ್ಲಿಗೆ ನಿಲ್ಲಲ್ಲ ಸರ್, ಹೋರಾಟ ಅನ್ನೋದು ನಿರಂತರವಾಗಿ ನಡೀತಿರ್ಬೇಕು, ಮಾಡ್ತೀವಿ. Thank you. Thank you.